Bigg Boss Kannada ಹನ್ನೆರಡು ಶೋಗೆ ಈ ಜೋಡಿಗಳು ಬಂದು ಬಿಟ್ರೆ T R P ಏರೋದು ಫಿಕ್ಸ್ ಗುರು. ಯಾರ್ಯಾರಂದ್ರ ನೋಡಿ ಇವ್ರೆ. Bigg Boss Kannada ಸೀಸನ್ ಹನ್ನೆರಡು ಕಾರ್ಯಕ್ರಮಕ್ಕೆ ವಿವಾದಾತ್ಮಕ ಸ್ಪರ್ಧಿಗಳನ್ನ ಕರೆಸಬಾರದು ಅಂತ ಕಿಚ್ಚ ಸುದೀಪ್ ಕಂಡೀಷನ್ ಹಾಕಿದ್ರಂತೆ ಎಂಬ ಅಂತೆ ಕಂತೆ ಇತ್ತೀಚೆಗಷ್ಟೇ ಕೇಳಿ ಬಂದಿತ್ತು. ಆದ್ರೆ ವೀಕ್ಷಕರ ಕಣ್ಣು ವಿವಾದ ಭುಗಿಲೆಬ್ಬಿಸಿದವರ ಮೇಲೆಯೇ ಇದೆ. ಈ ಬಾರಿ ಯಾರನ್ನೆಲ್ಲ ಸ್ಪರ್ಧಿಗಳಾಗಿ ವೀಕ್ಷಕರು ನಿರೀಕ್ಷೆ ಮಾಡ್ತಿದ್ದಾರೆ ಗೊತ್ತಾ? ಅವರ ಪಟ್ಟಿ ಈ ವಿಡಿಯೋದಲ್ಲಿದೆ ನೋಡಿ ಫ್ರೆಂಡ್ಸ್. ಈ ಬಾರಿ Bigg Boss ಮನೆಗೆ ಇವರೆಲ್ಲ ಬಂದ್ರೆ Bigg Boss ಸೀಸನ್ ಕನ್ನಡ ಹನ್ನೊಂದರ ಕಾರ್ಯಕ್ರಮ ಮುಗಿದು ಐದು ತಿಂಗಳಾಗಿವೆ. ಇನ್ನೇನು Bigg Boss Kannada ಸೀಸನ್ ಹನ್ನೆರಡು ಕಾರ್ಯಕ್ರಮ ಶುರುವಾಗಲಿದೆ. ಇದು ನಾನು ನಡೆಸಿಕೊಡುವ ಕಟ್ಟಕಡೆಯ ಸೀಸನ್ ಅಂತ ಕಳೆದ ಬಾರಿಯೇ ಕಿಚ್ಚ ಸುದೀಪ್ ಅವರು ಹೇಳಿಬಿಟ್ಟಿದ್ರು. ಹೀಗಾಗಿ ಈ ಬಾರಿ Bigg Boss ಹೋಸ್ಟ್ ಆಗಿ ಕಿಚ್ಚ ಸುದೀಪ್ ಮುಂದುವರಿಯುತ್ತಾರಾ ಇಲ್ವಾ ಅನ್ನುವಂತಹ ಅನುಮಾನ ವೀಕ್ಷಕರ ವಲಯದಲ್ಲಿದೆ. ಈ ಮಧ್ಯೆ ಈ ಬಾರಿ Bigg Boss ಶೋಗೆ ಯಾರೆಲ್ಲ ಬಂದ್ರೆ ಚೆನ್ನ ಎಂಬ ಚರ್ಚೆಯು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ನಡೀತಾ ಇದೆ. Bigg Boss ಹೇಳಿ ಕೇಳಿ ಅತಿ ದೊಡ್ಡ reality show. Bigg Boss history ತೆಗೆದು ನೋಡಿದ್ರೆ ವಿವಾದಾತ್ಮಕ ವ್ಯಕ್ತಿಗಳೇ ಸ್ಪರ್ಧಿಗಳಾಗಿದ್ದಾರೆ. ಹೀಗಾಗಿ ಈ ಬಾರಿಯೂ ವಿವಾದಕ್ಕೆ ಗ್ರಾಸವಾದ ಹೆಚ್ಚು ಮೀಡಿಯಾ ಅಟೆನ್ಷನ್ ಪಡೆದ ವ್ಯಕ್ತಿಗಳ ಮೇಲೆ ವೀಕ್ಷಕರ ಕಣ್ಣು ಇದೆ. ಅದರಲ್ಲೂ ಈ ಜೋಡಿಗಳು ಈ ಬಾರಿ Bigg Boss ಮನೆಗೆ ಬಂದು ಬಿಟ್ರೆ T R P ಕಿತ್ಕೊಂಡು ಬರೋದು ಗ್ಯಾರಂಟಿ ಅಂತಿದ್ದಾರೆ ವೀಕ್ಷಕರು. ಅಂದ ಹಾಗೆ ಆ ಜೋಡಿಗಳು ಯಾರು ಅಂದ್ರ ಪಟ್ಟಿ ಇಲ್ಲಿದೆ ನೋಡಿ. ರೀಲ್ಸ್ ರೇಷ್ಮಾ ಸೋಷಿಯಲ್ ಮೀಡಿಯಾದಲ್ಲಿ ಬಗೆ ಬಗೆಯ ಡ್ಯಾನ್ಸ್ ರೀಲ್ ಮಾಡೋದ್ರಲ್ಲಿ ರೀಲ್ಸ್ ರೇಷ್ಮಾ ಫೇಮಸ್. ಇತ್ತೀಚೆಗಂತೂ ಎಲ್ಲ ಸೆಲೆಬ್ರಿಟಿ ಫಂಕ್ಷನ್ಗಳಿಗೂ ರೀಲ್ಸ್ ರೇಷ್ಮಾ ಹಾಜರಾಗ್ತಿದ್ದಾರೆ. ಈಗಾಗ್ಲೇ ಗಿಚ್ಚಿ ಗಿಲಿಗಿಲಿ ಶೋನಲ್ಲಿ ರೀಲ್ಸ್ ರೇಷ್ಮಾ ಸ್ಪರ್ಧಿಸಿದ್ರು. ಒಂದ್ ವೇಳೆ ರೀಲ್ಸ್ ರೇಷ್ಮಾ Bigg Boss ಮನೆಗೆ ಬಂದು ಬಿಟ್ರಂತೂ ಅಷ್ಟೇ ಕತೆ. ನವೀನ್ ರೀಲ್ಸ್ ರೇಷ್ಮಾ ಜೊತೆಗೆ ಡ್ಯಾನ್ಸ್ ಮಾಡೋದು ನವೀನ್. ರೀಲ್ಸ್ ನಲ್ಲಿ ಪೇರ್ ಆಗಿರುವ ಇವರಿಬ್ಬರು Bigg Boss ಮನೆಯಲ್ಲಿ ಒಟ್ಟಿಗೆ ಲಾಕ್ ಆದ್ರೆ ಹೇಗಿರುತ್ತೆ ನೀವೇ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಆನಂದ್ ಗುರೂಜಿ Bigg Boss ಶೋನಲ್ಲಿ ಈ ಹಿಂದೆ ಬ್ರಹ್ಮಾಂಡ ಗುರೂಜಿ, ಆರ್ಯವರ್ಧನ್ ಗುರೂಜಿ, ಸಂಖ್ಯಾಶಾಸ್ತ್ರಜ್ಞ ಜಯ ಶ್ರೀನಿವಾಸನ್, ಸಮೀರ್ ಆಚಾರ್ಯ ಸ್ಪರ್ಧಿಸಿದ್ರು. ಈ ಬಾರಿ ಆನಂದ್ ಗುರೂಜಿ ಸ್ಪರ್ಧಿಸಿದಾರಾ? Next Divya Vasantha. News anchor Divya Vasantha ವಿರುದ್ಧ ಆನಂದ್ ಗುರೂಜಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಒಬ್ಬರ ಮೇಲೆ ಮತ್ತೊಬ್ಬರು ಆರೋಪ ಪ್ರತ್ಯಾರೋಪಗಳನ್ನ ಮಾಡಿದ್ರು. ಒಂದ್ ವೇಳೆ ಇವರಿಬ್ಬರು Bigg Boss ಮನೆಗೆ ಬಂದು ಬಿಟ್ರೆ ಹಬ್ಬ. ಮಡೆನೂರು ಮನು ಅತ್ಯಾಚಾರ, ಗರ್ಭಪಾತದ ಆರೋಪದ ಮೇಲೆ ಇತ್ತೀಚೆಗಷ್ಟೇ ಜೈಲಿಗೆ ಹೋಗಿ ಬಂದವರು ಮಡೆನೂರು ಮನು. ಶಿವಣ್ಣ, ಧ್ರುವ ಸರ್ಜಾ, ದರ್ಶನ್ ಬಗ್ಗೆ ಮಡೆನೂರು ಮನು ಮಾತನಾಡಿದ್ದಾರೆ ಅನ್ನುವಂತಹ ಆಡಿಯೋ ಸಹ ವೈರಲ್ ಆಗಿತ್ತು. ಒಂದ್ ವೇಳೆ ಮಡೆನೂರು ಮನು Bigg Boss ಶೋಗೆ ಬಂದ್ರೆ ಹೇಗಿರುತ್ತೆ? ಮಿಂಚು ಅವರು ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಹಾಸ್ಯ ಕಲಾವಿದೆ ಮಿಂಚು ಕೆಲವು ಸೀರಿಯಲ್ಗಳಲ್ಲೂ ಮಿಂಚು ಅಭಿನಯಿಸಿದ್ದಾರೆ. ಮಡೆನೂರು ಮನು ಜೊತೆಗೆ ಹಲವು ರೀಲ್ಸ್ ಮಾಡಿದ್ದಾರೆ ಮಿಂಚು.
ಒಂದ್ ವೇಳೆ ಇವರಿಬ್ರು Bigg Boss ಮನೆಯಲ್ಲಿ ಬಂದಿ ಆದ್ರೆ ಹೇಗಿರುತ್ತೆ? ವರುಣ್ ಆರಾಧ್ಯ. ಬೃಂದಾವನ ಸೀರಿಯಲ್ ನಲ್ಲಿ ವರುಣ್ ಆರಾಧ್ಯ ಅಭಿನಯಿಸಿದ್ರು. ಅದಾದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಷ್ಟೇ ವರುಣ್ ಆರಾಧ್ಯ ಆಕ್ಟಿವ್ ಆಗಿದ್ದಾರೆ. ಈಗ ವರುಣ್ ಆರಾಧ್ಯಗೆ Bigg Boss ಕಡೆಯಿಂದ ಚಾನ್ಸ್ ಸಿಗಬಹುದಾ? ವರ್ಷ ಕಾವೇರಿ. ವರುಣ್ ಆರಾಧ್ಯ ವರ್ಷ ಕಾವೇರಿ ಮಧ್ಯೆ ಬ್ರೇಕಪ್ ಆಗಿತ್ತು. ಅಂದು ದೂರಾಗಿದ್ದ ಜೋಡಿ Bigg Boss ಮನೆಯಲ್ಲಿ ಮುಖಾಮುಖಿಯಾದ್ರೆ ಹೇಗಿರುತ್ತೆ? ನಿಮಗೆಲ್ಲ ಗೊತ್ತಿರೋ ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗು ಕಿಪ್ಪಿ ಕೀರ್ತಿ ಮುತ್ತು. ಕಿಪ್ಪಿ ಕೀರ್ತಿ ಮತ್ತೆ ಮುತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯರಾಗಿರುವವರಿಗೆ ಕಿಪ್ಪಿ ಕೀರ್ತಿ ಮತ್ತೆ ಲವ್ ಸ್ಟೋರಿ ಮತ್ತೆ ಬ್ರೇಕಪ್ ಬಗ್ಗೆ ಗೊತ್ತಿರ್ಲೇಬೇಕಲ್ವಾ? ಒಂದ್ ವೇಳೆ ಕಿಪ್ಪಿ ಕೀರ್ತಿ ಮತ್ತು ಮಾಜಿ ಲವರ್ ಮುತ್ತು Bigg Boss ಮನೆಯೊಳಗೆ ಬಂದ್ರೆ ಹೇಗಿರ್ಬೋದು? ಒಮ್ಮೆ ಊಹಿಸಿ ನೋಡೋಣ. ಕಿಚ್ಚ ಸುದೀಪ್ ಕಂಡೀಷನ್ ಹಾಕಿಬಿಟ್ಟಿದ್ದಾರಂತೆ. ಇತ್ತೀಚಿನ ದಿನಗಳಲ್ಲಿ ಭಾರಿ ವಿವಾದ ಸೃಷ್ಟಿಸಿದ, ಸದ್ದು ಸುದ್ದಿ ಮಾಡಿದ ಇವರೆಲ್ಲರೂ Bigg Boss ಶೋಗೆ ಬಂದ್ರೆ ವೀಕ್ಷಕರ ಗಮನ ಸೆಳೆಯೋದು ಗ್ಯಾರಂಟಿ. ಅದರಿಂದ TRP ಏರಿಕೆ ಆಗುವ ಸಾಧ್ಯತೆಯೂ ಸಹ ಇರುತ್ತೆ. ಆದ್ರೆ ವಿವಾದಾತ್ಮಕ ಸ್ಪರ್ಧಿಗಳು ಬೇಡ ಅಂತ ಕಿಚ್ಚ ಸುದೀಪ್ ಕಂಡೀಷನ್ ಹಾಕಿದ್ರಂತೆ. ಅಂದ್ಮೇಲೆ ಇವರನ್ನೆಲ್ಲ Bigg Boss ಮನೆಯಲ್ಲಿ ನೋಡೋಕೆ ಚಾನ್ಸ್ ಇದೆಯಾ?